ಸರ್ ನಮಸ್ತೆ, ಇದೊಂದು AW show. ನೀವೊಂದು ಪಬ್ಲಿಕ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಪಬ್ಲಿಕ್ ಒಪಿನಿಯನ್ ಶೇರ್ ಮಾಡ್ತೀರಾ. ಸೊ ಇವಾಗ ಸಿದ್ದರಾಮಯ್ಯ ಸರ್ಕಾರ ಚೆನ್ನಾಗಿದೆಯಾ ಆಡಳಿತ ಅವರದ್ದು?
ಇದ್ರಲ್ಲಿ ಹೇಳೋದಾ?
ಇಲ್ಲ, ಮಾತಾಡಿ, ನಾ ಮೈಕ್ ಹಿಡ್ಕೊತೀನಿ, ನೀವು ಮಾತಾಡಿ ದಯವಿಟ್ಟು.
ನೋಡಿ, ರಾಜಕೀಯ ಆಡಳಿತ ಅಂತ ಹೇಳಿದ್ರೆ ರಾಜಕೀಯ ಚುಕ್ಕಾಣಿಯನ್ನ ಯಾರು ಹಿಡ್ದಿರ್ತಾರೋ ಅವರು ಮೊದಲು ಪಾರದರ್ಶಕವಾಗಿರ್ಬೇಕು.
ಹಾ ಸರ್. ಓಕೆ.
ಕಾರಣ ಏನಂತ ಹೇಳಿದ್ರೆ, ಈಗ ಹಲವಾರು ಘಟನೆಗಳು ನಡೆದೋಗಿದೆ.
Yes sir.
ಏನು ಈ ರಾಜ್ಯ, ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರದಲ್ಲಿ ನಡೆದಿರತಕ್ಕಂತ ಗೊಂದಲಗಳು ಮೊದಲು.
ಓಕೆ.
ಎರಡನೇದಾಗಿ ಬಹಳ ಮುಖ್ಯವಾಗಿ ಹೇಳ್ಬೇಕಂದ್ರೆ ಆಡಳಿತದಲ್ಲಿ ಹಿಡಿತಾ ಇಲ್ಲದೆ ಇರುವಂತದ್ದು.
ಓಕೆ, ಗೊಂದಲ ಎಲ್ಲಿಂದ ಶುರು ಆಗುತ್ತೆ ಸರ್?
ಗೊಂದಲ ಎಲ್ಲಿಂದ ಶುರು ಆಗುತ್ತೆ ಅಂದ್ರೆ, ಆಡಳಿತವನ್ನ ಉಸ್ತುವಾರಿ ಸಚಿವರಿಂದ ಹಿಡಿದು ಸಚಿವರು ಯಾರ್ಯಾರಿದಾರೋ ಅವರಲ್ಲೇ ಅವರುಗಳ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಗೊಂದಲ.
ಓಕೆ. ಈಗ ಆಡಳಿತದಲ್ಲಿರೋ ಒಂದು ಲೀಡರ್ ಇಂದ ಪ್ರಾಬ್ಲಮ್ ಆಗುತ್ತಾ, ಇಲ್ಲಾಂದ್ರೆ ನನಗೂ ಲೀಡರ್ಶಿಪ್ ಬೇಕು ಅನ್ನೋ ಇದ್ರಲ್ಲೇ ಗೊಂದಲಗಳು ಶುರು ಆಗುತ್ತಾ?
ಇದು ಲೀಡರ್ಶಿಪ್ ಆಮೇಲೆ ಮಾತಾಡೋಣ.
ಓಕೆ ಸರ್.
ಮೊದಲು ಅವರು ನಡೆಸುವ ಕಾರ್ಯಕ್ರಮಗಳು, ಆಡಳಿತ ವೈಖರಿ.
ಓಕೆ.
ಆಡಳಿತ ವೈಖರಿ ಏನಿದೆ ಅದು ಸಂಪೂರ್ಣವಾಗಿ ವಿಫಲವಾಗಿದೆ.
ಹ್ಮ್.
ಕಾರಣ ಏನಂತ ಹೇಳಿದ್ರೆ, ಮುಖ್ಯಮಂತ್ರಿಗಳಾಗ್ಬೋದು, ಉಪಮುಖ್ಯಮಂತ್ರಿಗಳಾಗ್ಬೋದು, ಅವ್ರು ಏನೇ ಕೂಡ ಆದೇಶವನ್ನ ಪಾಲಿಸಿದ್ರು ಕೂಡ ಯಾರು ಸರಿಯಾಗಿ ಪಾಲಿಸ್ತಾ ಇಲ್ಲ. ಉದಾಹರಣೆಗೆ ಕಳೆದ ವಾರ ತಾನೇ ಅಥವಾ ಒಂದು 15 ದಿನದ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ರು ಡಿಸಿಗಳಿಗೆ ತರಾಟೆಗೆ ತಗೊಳ್ಳೋದು, ಮತ್ತೆ ಪೊಲೀಸ್ ಏನು ಒಂದು ವ್ಯವಸ್ಥೆ ಇದೆ ಅದ್ರ ಬಗ್ಗೆ ಸರಿಯಾದ ಹೊಂದಾಣಿಕೆ ಇಲ್ಲದೆ ಇರೋದು ಸಂಪೂರ್ಣವಾಗಿ ಆಡಳಿತ ನಿಸ್ತೇಜಗೊಂಡಿದೆ ಅಂತ ಹೇಳ್ಬೋದು.
ಹ್ಮ್. ಓಕೆ.
ಎರಡನೇದಾಗಿ ಏನಾಗುತ್ತೆ ಅಂದ್ರೆ, ಇದು ಗ್ಯಾರಂಟಿ ಯೋಜನೆ ಅಂತ ಹೇಳ್ತೇವಲ್ಲ, ಗ್ಯಾರಂಟಿ ಯೋಜನೆ ನಿಜವಾಗಿಯೂ ಒಳ್ಳೆ ಯೋಜನೆ. ಬಡ ಜನತೆಗಾಗ್ಲಿ, ನಿರುದ್ಯೋಗ ಯುವಕ ಎಲ್ಲವೂ ಸಿಗ್ತಾ ಇದೆ. ಆದ್ರೆ ಅದನ್ನ ಇಂಪ್ಲಿಮೆಂಟೇಶನ್ ಅಂತ ಏನ್ ಹೇಳ್ತೇವೆ, ಅದನ್ನ ಆ ಇಂಪ್ಲಿಮೆಂಟೇಶನ್ ನಲ್ಲಿ ವಿಫಲ ಆಗ್ತಾ ಇದೆ ಒಂದು.
ಹ್ಮ್. ಓಕೆ. ಸರಿ, ಇಂಪ್ಲಿಮೆಂಟೇಶನ್ ಅಂದ್ರೆ ಅವ್ರ ಕೆಳಗಡೆ ಇರೋ ಪಾರ್ಟೀಸ್ ಅವ್ರಿಗೆ ಸರಿಗೆ
ಮತ್ತೆ ಪಾರ್ಟೀಸ್ ಅಲ್ಲ, ಆಡಳಿತ ಯಂತ್ರ ಅದನ್ನ ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಸಂಪೂರ್ಣ ಫೇಲ್ಯೂರ್ ಆಗ್ತಿದ್ದಾರೆ.
ಆಡಳಿತ. ಓಕೆ.
ಇದಕ್ಕೆ ಕಾರಣ ಬರೀ ಅಧಿಕಾರಿಗಳಷ್ಟೇ ಅಲ್ಲ, ರಾಜಕೀಯ ವ್ಯವಸ್ಥೆಯು ಕೂಡ ಹಾಗೆ ಇದೆ.
ಓಕೆ.
ಕಾರಣ ಏನಂದ್ರೆ, ಹಣಕಾಸು ನೋಡ್ತೇವೆ, ಯುವ ಜನತೆಗೆ ಇದುವರೆಗೂ ಬಹಳ ಮಂದಿಗೆ ಇನ್ನೂ ಲಭ್ಯ ಆಗಿಲ್ಲ.
ಓಕೆ.
ಮತ್ತೆ ಅಕ್ಕಿ ಯೋಜನೆ ಅಂತ ಹೇಳ್ತಾರೆ. ನೀವು ಬಂದು ನೋಡಿದ್ರೆ ಮೈಸೂರು ಸಿಟಿಯಲ್ಲಿಯೇ ಹಳೆ ಮೈಸೂರು ಏರಿಯಾಗಳಲ್ಲಿ ಅಕ್ಕಿನ ಅಲ್ಲಿ ತಕೊಂಡ್ ಬರ್ತಾರೆ, ಇಲ್ಲಿ ಯಾರೋ ಒಬ್ಬ ಬಂದು ಕೇಳಿದಾಗ ಮಾರಾಟ ಮಾಡ್ತಾ ಇದ್ದಾರೆ.
ಓಕೆ.
ಬಡ ಜನ ನಿಜವಾಗ್ಲೂ ಬಳಸುವವರಿಗೆ ಸಿಗ್ತಾ ಇಲ್ಲ.
ಹಾ.
ಆದ್ರೆ ಯೋಜನೆ ಒಳ್ಳೇದೆ.
ಹೌದು. ಓಕೆ.
ಸೊ ಹೀಗಾಗಿ ಯೋಜನೆಗಳಾಗ್ಲಿ ಆಡಳಿತ ವ್ಯವಸ್ಥೆ ಆಗ್ಲಿ ಇನ್ನು ಬಹಳ ಪರಿಪಕ್ವವಾಗಬೇಕು.
ಓಕೆ.
ಈ ನಿಟ್ಟಿನಲ್ಲಿ ರಾಜಕೀಯ ವ್ಯಕ್ತಿಗಳಾಗಿ ಮತ್ತೆ ಅಧಿಕಾರಿಗಳು.
ಸೊ ಅವರು ನೀವ್ ಹೇಳ್ದಂಗೆ ಅವರ ಒಂದು ಆಡಳಿತದಲ್ಲಿ ಸರಿಯಾದ ಘನತೆ ಇಲ್ಲ. ಸೊ ಅದರಿಂದ ನಮ್ಮಲ್ಲೇ ನಮಗೆ ಅವ್ರ ಮೇಲೆ ಗ್ಯಾರಂಟಿ ಇಲ್ಲ ಅನ್ನೋ ಮನೋಭಾವ ಬರ್ಬೋದಾ?
ನಮಗೆ ಗ್ಯಾರಂಟಿಗಳ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ, ಆದ್ರೆ ಅದು ಇಂಪ್ಲಿಮೆಂಟೇಶನ್ ಆಗ್ತಾ ಇಲ್ಲ.
ಓಕೆ. ಓಕೆ.
ಅದು ಇಂಪ್ಲಿಮೆಂಟೇಶನ್ ಆದಾಗ ಅಂದ್ರೇನು, ಈಗ ನೋಡಿ BPL card ಅಂತಾರೆ, ನಿಮ್ಗೆ ಚೆನ್ನಾಗ್ ಗೊತ್ತಿದೆ.
ಹಾ.
ಸುಮಾರು ಸಾವಿರಾರು ಲಕ್ಷಾನುಗಟ್ಟಲೆ BPL card ಯಾರು ಶ್ರೀಮಂತರಿದಾರೋ ಅವ್ರ ಕೈನಲ್ಲೇ ಇದೆ.
ಓಕೆ.
BPL card ಅಂತ ಹೆಸರಿದೆ, ಪಡೆಯುವ ಸೌಲಭ್ಯದಾರರು ನಿಜವಾದ ಬಡವರು ಬಹಳ ಕಡಿಮೆ ಇದ್ದಾರೆ.
ಓಕೆ.
ತಗೊಂಡು ಮಧ್ಯವರ್ತಿಗಳಿಂದ ಇದೆಲ್ಲ ನಡೀತಾ ಇರೋದ್ರಿಂದ ಸರ್ಕಾರಕ್ಕೆ ಎರಡು ರೀತಿಯ ವೈಫಲ್ಯ, ಆಡಳಿತ ವ್ಯವಸ್ಥೆ ಕುಸಿದಿರೋದು, ಮತ್ತೆ ಸಾರ್ವಜನಿಕರಲ್ಲಿ ಅರಿವು ಕಡಿಮೆ.
ಓಕೆ.
ನಾವು ವ್ಯವಸ್ಥಿತವಾಗಿದ್ದೇವೆ, ನಾವು ಹಂಗೆಲ್ಲ ದುಡ್ಡು ತಗೋಬಾರ್ದು, ಏನು ಸೌಲಭ್ಯ ಏನಿದೆ ಗ್ಯಾರಂಟಿ ಯೋಜನೆ ಅದು ಬೇಡ ಅಂತ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಬಹಳ ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ, ಗ್ಯಾರಂಟಿ ಯೋಜನೆಯ ಬದಲಾಗಿ ಮಾನ್ಯ ಮುಖ್ಯಮಂತ್ರಿಗಳು ವಯಸ್ಸಾದ ಎಲ್ಲರಿಗೂ ಕೂಡ, ಏನೋ ಪುರುಷ ಸ್ತ್ರೀ ಅನ್ನದೇನೆ ವಯಸ್ಸಾದ ಎಲ್ರಿಗೂ ಕೂಡ ಬಸ್ ಫೆಸಿಲಿಟಿ ಕೊಡಬೇಕಾಗಿತ್ತು. ಎರಡನೇದು, ವೈದ್ಯಕೀಯ ಚಿಕಿತ್ಸೆಯನ್ನ ಫ್ರೀ ಮಾಡಬೇಕಾಗಿತ್ತು ವಯಸ್ಸಾದವ್ರಿಗೆ, ಯಾವುದೇ ಒಬ್ರಿಗಲ್ಲ, ಎಲ್ರಿಗೂ ಮಾಡ್ಬೇಕಾಗಿತ್ತು. ಮೂರನೇದು, ಎಲ್ಲಾ ವಿದ್ಯಾರ್ಥಿಗಳಿಗೂ ಬಸ್ ಪಾಸ್ ಫ್ರೀ ಆಗಿರ್ಬೇಕು.
ಓಕೆ.
ಮತ್ತೆ ಫ್ರೀ ಎಜುಕೇಶನ್ ಮಾಡಬೇಕು. ಇಷ್ಟು ಮಾಡಿದ್ರೆ ಗ್ಯಾರಂಟಿ ಯೋಜನೆಗಿಂತಲೂ ಕೂಡ ಒಳ್ಳೆಯ ಅಭಿವೃದ್ಧಿಯನ್ನ ನಮ್ಮ ಸಮಾಜದಲ್ಲಿ ನಾವು ಕಾಣಬಹುದು. ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಗಮನ ಹರಿಸ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ ಅಷ್ಟೇ.
ಸೊ ಈ ಕರೆಂಟ್ ಇದೆಲ್ಲ ಯೂನಿಟ್ ಇಷ್ಟು ಅಂತ ಫ್ರೀ.
ನೋಡಿ, ಇದು ಒಂದು ರೀತಿಯ ಹಣವನ್ನ ಗಳಿಸುವ ಯೋಜನೆ.
ಓಕೆ.
ಈಗ ನಮ್ಮಲ್ಲೆಲ್ಲ ಮೀಟರ್ ಚೆನ್ನಾಗೇ ಇದೆ, ಕಟ್ತಾ ಇದ್ದೇವೆ. ಈಗ ನೋಡಿ, ನಮ್ಮ ಎಕ್ಸ್ಟೆನ್ಷನ್ ಏರಿಯಾಗಳಲ್ಲಿ 1 ಟು ಡಬಲ್ ಬರ್ತಾ ಇದೆ. ಮತ್ತೆ ಹೊಸ ಮೀಟರ್ ಅಳವಡಿಸ್ತೀವಿ ಅಂತಾರೆ. ಅದ್ರದ್ದು ಆಗು ಹೋಗುಗಳು ಮುಂದೆ ಪರೀಕ್ಷಾರ್ಥವಾಗಿ ನೋಡಬೇಕು ಏನಾಗುತ್ತೆ ಅಂತ. ಬಟ್ ಕೆಲವು ಕಡೆ ಇದು ಫೇಲ್ಯೂರ್ ಆಗಿದೆ ಅಂತ ಕೇಳಿದ್ದೇವೆ.
ಹ್ಮ್ ಹ್ಮ್
ಅಂದ್ರೆ ದುಂದು ವೆಚ್ಚ ಆಗ್ತಾ ಇದೆ.
ಓಕೆ.
ಅಂದ್ರೆ ಸರ್ಕಾರ ಎಲ್ಲಾ ಮೂಲಗಳಿಂದನೂ ಕೂಡ ಈ